ಚಿರಾಡ್ಬೇಡ, ಮುಂದ್ಲ ವರ್ಷ ಅನ್ನೋದ್ಲೆ ಮದುವೆ ಮಾಡ್ತಾರ.
ನಮ್ಮ ಜಾತ್ರಾ ಕಮಿಟಿಯ ಸದಸ್ಯರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ವಿ. ಜಾತ್ರಾ ಕಮಿಟಿ ಮತ್ತು ಎರಡು ನಿಮಿಷ ಇದೆ, ಎರಡು ನಿಮಿಷ, ಎರಡು.
ಎರಡೇ ನಿಮಿಷ, ಎರಡೇ ನಿಮಿಷ, ಇನ್ನೂ ಐತಿ ಕಾರ್ಯಕ್ರಮ. ಇನ್ನು ಹಾಡಿಸ್ತೀನಿ. 2 ನಿಮಿಷ ಪಟ್ನ ಮುಗಿಸ್ಬಿಡೋಣ. ಓಕೆ ಗೋಪಾಲ್ ಬಾ, ಹಾರ ತಗೊಂಡು ಬಂದ್ಬಿಡು. ಜಾತ್ರಾ ಕಮಿಟಿಯ ಪರವಾಗಿ ಒಂದ್ 2 ನಿಮಿಷ ಸಹಕಾರ ಕೊಡ್ರಿ. 2 ನಿಮಿಷ ಟೈಮ್ ಹಚ್ಚಿ ಕ್ಲೋಸ್ ಮಾಡ್ಬಿಡು.
ಪುರಸಭೆಯ ಅಧ್ಯಕ್ಷರು ಪ್ರೀತಿಯಿಂದ ಸನ್ಮಾನಿಸಿ ಗೌರವಿಸ್ತಾ ಇದ್ದಾರೆ.
ಇವತ್ತಿನ ದಿವಸ ಜಾನಪದ ಲೋಕದೊಳಗೆ ಓಡುತ್ತಿರುವ ಕುದುರೆ ಅಂತ ಮೆಚ್ಚುತ್ತಿರುವಂತಹ ಜಾನಪದ ಜಾಣರಾಗಿರುವಂತಹ PK boss.
Sir, Sangunal ತೋಡ್ರು ಬರ್ರಿ ಅಣ್ಣಾಜಿ. ಅಲ್ಲಿ ನಿಂತಾರ.
ಚೆಕ್.
ಹಾ, ಬರ್ರಿ.
ಗೋಪಾಲ.
ಬರ್ರಿ, ನಮ್ಮ ಕಮಿಟಿ ಸದಸ್ಯರು ಬರ್ರಿ, ಜಾತ್ರಾ ಕಮಿಟಿ ಅವ್ರು.
ನಮ್ಮ ಜಾತ್ರಾ ಕಮಿಟಿಯ ಸರ್ವ ಸದಸ್ಯರೆಲ್ಲ ಬಂದ್ಬಿಡಿ ಸರ್. ಈಗ ಏ ಬಾ ಗೋಪಾಲ.
ಸರ್.
ಹಾಕ್. ಸರಿ ಸಲ ತಗೋರಿ. ಓ, ಆಚೆ ಕಡೆ ಒಬ್ರು, ಈಚೆ ಕಡೆ ಒಬ್ರು ಹಾಕ್ರಿ. ಆ ಕಡೆ ಇಬ್ರು ಸೇರಿ ಹಾಕ್ರಿ. ಗೋಪಾಲ ಸರಿ. ಏ, ಎಲ್ಲರೂ ಸ್ವಲ್ಪ ವೈಡ್ ಯಾರು ಸರ. ಪಬ್ಲಿಕ್ ಯಾರು ಬರ್ಬೇಡ್ರ, ದಯವಿಟ್ಟು ಬರ್ರಿ. ಸಂಗಡ ಸರ್, ಈ ಕಡೆ ಹಿಂದೆ ಬರ್ರಿ. ಸರ್, ವೇದಿಕೆ ಮ್ಯಾಗ ಪಬ್ಲಿಕ್ ಯಾರು ಬರಂಗಿಲ್ಲ, ಕಂಪಲ್ಸರಿ ಇರ್ತೀನಿ. ಈಗ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಇರುತ್ತೆ ಈಗ. ಸೊ ಪ್ರೀತಿಯಿಂದ ಈಗ ನಮ್ಮೂರಿಗೆ ಬಂದಿದ್ದೆ ಕೇವಲ 2 ನಿಮಿಷ, ಓಕೆನಾ? ಈಗ ಏ, ಕಡ್ಡಿ ಪಂಡ ಯಾರ್ ಕಡೆ ಐತಿ? ಕೊಡ್ರಿ ಅವ್ರಿಗೆ, ಪಟ್ನ ಕೊಡು. ಮೈಲಾರಿ. ಬರ್ರಿ ಸಂಗಡ ಸರ್, ಬರ್ರಿ. ಈಗ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ. ಜನ್ಮದಿನದ ಶುಭಾಶಯಗಳು. ನಗು ನಗುತ್ತಾ ನೂರಾರು ವರ್ಷ ನೂರಾರು ಕಾಲ ಹೀಗೆ ಸಂತೋಷವಾಗಿ ಬಾಳಿ ಬದುಕಲಿ ಅಂತ ಸಮಸ್ತ ನಾಡಿನ ಜನತೆಯ ಪರವಾಗಿ ಶುಭಾಶಯಗಳನ್ನು ಸಲ್ಲಿಸ್ತೀನಿ. ಇದು ಆಗಣ ಮೈಲಾರಿ ಇನ್ನ ಹಾಡ ತಗೊಂಡು ಬರ್ತಾರ, ಸ್ವಲ್ಪ ಶಾಂತಿ ರೀ, ಸಹಕಾರ ಕೊಡ್ರಿ. ಆ ಬರ್ತ್ಡೇ ಸಂಬಂಧ ಮುಂದಿದ್ದಾರೆ ಸರಿ ಇಲ್ಲ ಯಾಕ? ಮುಂದಿದ್ದಾರೆ ಸರಿ. ಏ, ಆ ವಿಡಿಯೋಗ್ರಾಫರ್, ಆ ವಿಡಿಯೋಗ್ರಾಫರ್ಗೆ ಅವಕಾಶ ಮಾಡಿಕೊಡ್ರಿ, ಪಬ್ಲಿಕ್ ನೋಡಕತ್ತಾರಲ್ಲಿ. ಸ್ವಲ್ಪ ಹಿಂದಕ್ಕೆ ಸರಿ.
ದಯವಿಟ್ಟು ಅನ್ನೆಸೆಸರಿ ಯಾರು ಬರಬೇಡ್ರಿ, ನಮ್ಮ ಕಮಿಟಿಯವರು ಬಿಟ್ಟು.
ಅದಕ್ಕಿಂತ ಮುಂಚಿತವಾಗಿ ಗೋಪಾಲ.
ಪ್ಲೀಸ್. ರಿಕ್ವೆಸ್ಟ್.
ಅದು ಪ್ರೀತಿಯ ಒಂದು ಕಾಣಿಕೆ. ನಮ್ಮ ಗೋಪಾಲ್ ಇಂಚಿಗೇರವರು, ಶ್ರೀಶೈಲ್ ಅವರು ಸೇರಿಕೊಂಡು ಅವರು ಒಂದು ಎಲ್ಲೈತ್ ಕೊಡು, ಮೊದಲು ಹಾಕಿ ಅದನ್ನ ಮಾಡು, ಆಮೇಲೆ ಸಜ್ಜಿ ಬೀಳಲ್ಲ.
ದಯವಿಟ್ಟು
ವೈಡಾರಿ.
ನಮ್ಮೂರ ಜಾತ್ರೆಯ ಅಂಗವಾಗಿ ಇವತ್ತು ಮೈಲಾರಿ ಅವ್ರ ಬರ್ತಡೇ ಇದೆ. ದಯವಿಟ್ಟು ಲೈಟ್ ಬಂದ್ ಮಾಡಿ ಎಲ್ಲರೂ ಟಾರ್ಚ್ ಆನ್ ಮಾಡ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರ ಮೊಬೈಲ್ ಟಾರ್ಚ್ ಅನ್ನು ಆನ್ ಮಾಡಬೇಕು ದಯವಿಟ್ಟು. ಎಲ್ಲ ನನ್ನ ಮುದ್ದೇಬಿಹಾಳ ತಾಲೂಕಿನ ಮೈಲಾರಿ ಅವರ ಅಭಿಮಾನಿ ಬಳಗ ಮತ್ತು ನಮ್ಮೂರ ಜಾತ್ರೆಯ ಮಹೋತ್ಸವದ ಅಂಗವಾಗಿ ಎಲ್ಲರೂ ಮೊಬೈಲ್ ಟಾರ್ಚ್ ಅನ್ನು ಆನ್ ಮಾಡ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು.
ಲೈಟ್ ಆನ್ ಮಾಡಿ. ಆನ್ ಮಾಡಿ. ಈಗ ನಮ್ಮ ಕಲಾ ಬಳಗದ ಪರವಾಗಿ ಬೆಳ್ಳಿಯ ಒಂದು ವಿಶೇಷವಾಗಿರುವಂತ ಬ್ರಾಸ್ಲೆಟ್ ಅನ್ನು ಹಾಕಿ ಅವರಿಗೆ ಸತ್ಕಾರ ಮಾಡಿ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸೊ ಇದು ಪ್ರೀತಿಯ ಕಾಣಿಕೆ ಅಣ್ಣಾಜಿ. ಯಾವಾಗಲೂ ಕೂಡ ನಮ್ಮ ಕಲಾವಿದರು ನಿಮ್ಮ ಜೊತೆಯಾಗಿರ್ತಾರೆ. ಅಭಿಮಾನಿಗಳಿಗೆ ಯಾವಾಗಲೂ ಕೂಡ ಮನರಂಜನೆ ನೀಡ್ರಿ, ಯಾರಿಗೆ ಕೂಡ ಬೇಜಾರು ಮಾಡದ ಹಾಗೆ ನಿಮ್ಮ ಕಲೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅನ್ನೋದೇ ಸೊ ನಮ್ಮೆಲ್ಲರ ಆಶಯ. ಒಂದ್ಸಲ ಸರಿ ಹಿಂದಕ್ಕೆ ಸರಿ ಅವರೇ ಶರಣು ಬಾ ಬಾ ಶರಣು, ಈ ಕಡೆ ಬರ್ರಿ. ಏ ಕಿರಣ್, ಓಕೆ. ಏ ಇಲ್ಲಿ ಯಾರೋ ಕೇಕ್ ತಿನ್ಸಂಗಿಲ್ಲ, ಮೊದಲೇ ಹೇಳ್ಬಿಡ್ತೀನಿ ಕ್ಲಿಯರ್ ಆಗಿ, ಯಾರೋ ಕೇಕ್ ತಿನ್ಸಂಗಿಲ್ಲ. ಓಕೆ ಸೊ ಹಾ, happy birthday to you, happy birthday to you, happy birthday to you Mylari, happy birthday Parasu.
Happy birthday to you ಪರ್ಸೋಣ.
Okay, ನೂರಾರು ಕಾಲ ನೂರಾರು ವರ್ಷ ಕೇಕ್ ಕಟ್ ಮಾಡಿಬಿಡ್ರಿ. ನಿಮ್ಗೆ ಯಾರು ಈ ಕೇಕ್ ತಿನ್ಸೋದು ಬೇಡ ಈಗ. ಎಲ್ಲರನ್ನು ವೇದಿಕೆ ತೆರಕಬಿಸ್ಬಿಡೋದು.
ಓಕೆ, ಗ್ರಾಮ ದೇವತೆ ನಿಮ್ಮಿಬ್ಬರಿಗೂ ಕೂಡ ಆರೋಗ್ಯ, ಆಯಸ್ಸು, ಸಿರಿಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾವೆಲ್ಲರೂ ಕೂಡ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀವಿ. ಮುದ್ದೇಬಿಹಾಳದ ಗ್ರಾಮ ದೇವತೆ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅಂತೇಳಿ ನಾವೆಲ್ಲರೂ ಕೂಡ ಶುಭಾಶಯಗಳನ್ನ ಸಲ್ಲಿಸೋಣ.
ಹಾ
Once again wish you happy birthday music Mylari ಹಾಗೂ ಪರ್ಸು ಕೋಲೂರು ಅಣ್ಣಾಜಿ ಅವರಿಗೆ.
ಹಾ ಓಕೆ, thank you. ಏ ಎಲ್ಲರೂ ಹೇಳಿದ್ ಬಿಡ್ರಿ ಸರ್, ಪೊಲೀಸ್ ಇಲಾಖೆ ದಯವಿಟ್ಟು ಬಂದು ಎಲ್ಲರೂ ನಿಲ್ಲಿಸ್ಬಿಡಿ.
ಅಧ್ಯಕ್ಷ
ಏ ಹೇಳಿ ಎಲ್ಲರೂ ಹೇಳಿ ಸರ್ ಬಿಡ್ರಿ ಎಲ್ಲರೂ
ಓಕೆ,
ದಯವಿಟ್ಟು ವೇದಿಕೆಯಿಂದ ಎಲ್ಲರೂ ಕೆಳಗಡೆ ಹೋಗಬೇಕು.
ಎಲ್ಲರೂ ನಡ್ರಿ
ಎಲ್ಲ ನಮ್ಮ ದಯವಿಟ್ಟು ವಿನಂತಿ ಮಾಡ್ಕೋತೀವಿ.
ನಮ್ಮೆಲ್ಲ.
ದಯವಿಟ್ಟು ದಯವಿಟ್ಟು ಎಲ್ರಿಗೂ ಕೆಳಗಡೆ ಫೋಟೋ ಹೊಡ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಡ್ತದ.
ಯಾರು ಫೋಟೋ ಹೊಡ್ರಿ, ಪಟ್ ನೋಡಿ.
ದಯವಿಟ್ಟು ಕೆಳಗಡೆ ಇಳಿಬೇಕೆಲ್ಲರೂ.
ಮೈಲಾರಿ ಬಾ, ಒಂದು ಹಾಡ ಹಾಡಕಂತ.
ವೇದಿಕೆ ಮೇಲಿರೋರೆಲ್ಲ ಕೆಳಗಡೆ ಇಳಿಬೇಕು.
ಓಕೆ ಮೈಲಾರಿ ಬಾ, done it.
Okay, thank you.
Cake ಇಲ್ಲೇ ಇರಲಿ, ಯಾರು ಮುಟ್ಟಬೇಡ್ರಿ. ಓಕೆ ಮೈಲಾರಿ ಹಾಡ ಹಾಡಕಂತ ಬಾ.
ಬಿಡಿ ಸರ್, ಬಿಡಿ.
ಎಲ್ಲರೂ ಸರ್ ಬಿಡ್ರಿ ಸರ್ ಪ್ಲೀಸ್. ಹಾಂ
ಓಕೆ ಪ್ಲೀಸ್ ಸರ್, ಸಾಕು.
ದಯವಿಟ್ಟು ವೇದಿಕೆ ಮೇಲಿರೋರೆಲ್ಲ ಕೆಳಗಡೆ ಇಳಿಬೇಕು. ದಯವಿಟ್ಟು ಕೆಳಗಡೆ ಫೋಟೋ ಹೊಡ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಡ್ತದ. ದಯವಿಟ್ಟು ಕಾರ್ಯಕ್ರಮ ಮುಗಿಸ್ಬೇಕಾಗ್ಯದ, ಸಮಯ ಭಾಳ ಆಗ್ಯದ. ದಯವಿಟ್ಟು ಇಲ್ಲಿರೋರೆಲ್ಲ ಅರ್ಥ ಮಾಡ್ಕೋಬೇಕು.
ಹಾಂ ಸರಿ ಸರ್,
ಹಾ ಹಂಗ ನಿಂದ
ತೊಗೊಂಡೋಗ್ಬಿಡಿ ಸರ್, ತೊಗೊಂಡು. Okay sir, thank you, thank you so much sir.
June 14ಕ್ಕೆ ಮತ್ತೆ ನಮ್ಮ ಮಾಳು ನಿಪನಾಳ್ ಅವರ ಬರ್ತ್ಡೇ ಕೂಡ ಐತೆ. ಅಡ್ವಾನ್ಸ್ ಹ್ಯಾಪಿ ಬರ್ಡೇ ಅವ್ರಿಗೂ.
ದಯವಿಟ್ಟು ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ, ಇನ್ನೂ ಏನಿದೆ ಕೆಲವೇ ಸಮಯ, ಏನು ಕಾರ್ಯಕ್ರಮ ಮುಕ್ತಾಯ ಆಗಿಲ್ಲ, ಅದಕ್ಕೇನಿದೆ ದಯವಿಟ್ಟು ಎಲ್ಲರೂ ಶಾಂತ ರೀತಿ.
ಮೈಲಾರಿ ಬಾಯ್ಲಿ ಅಣ್ಣ ತೆಳಗುರಿ ಓರ್ ಪ್ಲೀಸ್.
ಆಯ್ತು, ಓಕೆ. ಈಗ ಮತ್ತೊಂದು ಸುಂದರವಾದ ಗೀತೆಯನ್ನ ನಮ್ಮ ಮೈಲಾರಿ ಅವರು ನಿಮಗಾಗಿ ತಗೊಂಡ್ಬರ್ತಾರೆ.
ಎಲ್ಲ ದಯವಿಟ್ಟು ವಿನಂತಿ ಮಾಡ್ಕೋತೀನಿ, ನೀವೆಲ್ಲ ಕೆಳಗಡೆ ಇಳಿಬೇಕು, ನಿರ್ಗಮಿಸ್ಬೇಕೆಲ್ಲ. ಕಲಾವಿದರದಾರ, ಫೋನ್ ಇಟ್ಟಿರ್ತಾರ, ಇಲ್ಲಿ ಬ್ಯಾಗ್ ಇಟ್ಟಿರ್ತಾರ, ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಡ್ರಿ ಎಲ್ಲರೂ.
Yes, thank you.
ಎಲ್ಲರೂ ಪ್ಲೀಸ್. ಸಿಗ್ತಾರೆ, ಇಲ್ಲೇ ಇರ್ತಾರ ಅವರು. ಜಾತ್ರೆ ಮಾಡಿ ಕಳ್ಸೋ ನಾಳೆಗೆ. ಇಳಿರಿ. ಇಂಥ ಒಂದು ದೊಡ್ಡ ಜಾತ್ರೆ ಅವ್ರನ್ನೇ ಕಳ್ಸೋ ನಾವು ಇವತ್ತು. ಇಲ್ಲೇ ಇರ್ತಾರೆ, ಇಳಿರಿ.
ಸಿರಿಸಲಿ ಎಲ್ಲರೂ ಕಳಿಸ್ಬಿಡು.
ಹಾ, ಪ್ಲೀಸ್.
ಇಳಿಸು, ಎಲ್ಲರೂ ಕೆಳಗಿಳಿಸು.
ಎಲ್ಲರೂ ಕೆಳಗಿಳಿ.
ಆಮೇಲೆ ರೀ ಪಟ್ನ ಬಾ. ಆಮೇಲೆ ಇದು ಮುಗ್ದಿಂದ ಎಲ್ಲಾ ಕಲಾವಿದರಿಗೆ ಊಟದ ವ್ಯವಸ್ಥೆ ಐತಿ, ಒಂದು ಪ್ಲೇಸ್ ಐತಿ. ಸೊ ಆ ಪ್ಲೇಸಿಗೆ ಎಲ್ಲರೂ ಜಾಯ್ನ್ ಆಗಕಂತ್ರಿ.
ಮೈಲಾರಿ ಟ್ರ್ಯಾಕಿಂಗ್ Phone ಯಾರ ಕಡೆ?
Okay.
ಮೈಲಾರಿ ಟ್ರ್ಯಾಕ್ಟರ್. ಹಾಂ, ಓಕೆ. ದಯವಿಟ್ಟು ಅಲ್ಲ ಅಪ್ಪಾಜಿ, ಆಮೇಲೆ ತಗೊಳತ್ತಾರ ಫೋಟೋ, ಪ್ಲೀಸ್ ನಿರ್ಗಮಿಸ್ರಿಲ್ಲ ಪ್ಲೀಸ್, ದಯವಿಟ್ಟು ಪ್ಲೀಸ್. ಓಕೆ, ಈಗ ಮತ್ತೊಂದು ಸುಂದರವಾದ ಗೀತೆಯನ್ನು ತಮಗಾಗಿ ತೆಗೆಕೊಂಬರ್ತೀವಿ. ಇನ್ನು ಬಳತ್ತಿಲ್ಲ, ಯಾಕಂದ್ರೆ ಈಗಾಗಲೇ ಸಮಯ ಭಾಳಷ್ಟಾಗಿದೆ. ಇನ್ನೊಂದು ಎರಡು ಮೂರು ಗೀತೆಗಳನ್ನು ಹಾಡಿ ಕಾರ್ಯಕ್ರಮಕ್ಕೆ ವಿರಾಮ ನೀಡ್ತೀವಿ. ಇಲ್ಲಿವರೆಗೂ ಬಹಳ ಶಾಂತ ರೀತಿಯಿಂದ ಕುತ್ಕೊಂಡು ಕಾರ್ಯಕ್ರಮವನ್ನು ವೀಕ್ಷಿಸಿದ್ರಿ. ಇವತ್ತು ನನ್ನ ಅಂದಾಜು ಪ್ರಕಾರ ಒಂದು 35,000 ಜನ ಹೆಚ್ಚಿಗಿದ್ರಿ ನೀವು. ನಮ್ಮ ಅಂದಾಜು ಪ್ರಕಾರ 35-40 ಸಾವಿರ ಜನ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಹಾಂ.
ಶುರು ಶುರು ಮಾಡ್ಬೇಕು.
ಸೌಂಡ್ ಬಿಡ್ಕಕ್ಕ.
ಹಲೋ, ಹಾ, ಸೂಪರ್.
ನಿನ್ನ ಗೆಳೆತನ ಬಡತನ ಒಂದ ಕಾರಣ ನೀ ನನ್ನ ಬಿಟ್ಟ ಹೋಗಾಕ. ಮೊದಲ ಪ್ರೀತಿ ಮಾಡಕ ನಾಚಿಕೆ ಬರಲಿಲ್ಲ ಗೆಳೆಯಾಕಿ ಮನಕ.
ಮ್ಯೂಸಿಕ್ ಮೈಲಾರಿ ಅವರಿಗೆ ಅಂತ ಹೇಳ್ತಾ, ಈಗ ನಾ ಡ್ರೈವರ ಹಾಡಿನ ಮೂಲಕ ಹೆಸರನ್ನು ಮಾಡಿರ್ತಕ್ಕಂಥವ್ರು ನಮ್ಮ ಮಾಳು ನಿಪ್ನಾಳವರು. ಆ ಹಾಡವನ್ನ ನಮ್ಮ ಕಮಿಟಿಯ ಅಪೇಕ್ಷೆ ಮೇರೆಗೆ ಆ ಹಾಡವನ್ನು ತಮಗೆ ತೆಗೆಕೊಂಬರ್ತೇವೆ.
ಸಂಜು.
ಇಲ್ಲಿವರೆಗೂ ಬಹುಶಃ 2.5 ಗಂಟೆ.
ಓಕೆ. ಇಟ್ಟರ ನಿನ್ನ ದೂರ, ನನ್ನ ಸಲುವಾಗಿ ಬಿಡಿಸ್ಯಾರ ಊರ. ಇಟ್ಟರ ನಿನ್ನ ದೂರ, ನನ್ನ ಸಲುವಾಗಿ ಬಿಡಿಸ್ಯಾರ ಊರ. ಎಲ್ಲೇ ಇದ್ದರೂ ತರ್ತನ ಎತ್ತಾಕೊಂಡ, ನನ್ನ ಗೆಳೆಯರ ಬಳಗ ಎಲ್ಲ ಸುತ್ತಾಕೊಂಡ. ಎಲ್ಲೇ ಇದ್ದರೂ ತರ್ತನ ಎತ್ತಾಕೊಂಡ, ನನ್ನ ಗೆಳೆಯರ ಬಳಗ ಎಲ್ಲ ಸುತ್ತಾಕೊಂಡ. ನಿಮ್ಮ ಮಾಣಿ ಮಂದಿ ಬಂದ್ರು ಎಲ್ಲ ಅಂಜುವ ಕುಲ ನಂದ ಅಲ್ಲ. ಜೀವಕ್ಕ ಹೆದರು ಮಗ ಅಲ್ಲ, ಜೀವ ಹೋದ್ರೂ ಬಿಡುವುದಿಲ್ಲ.
ಬಡದಿರಬೇಕ ನಿನ್ನ, ಏ ಕಡಿತಾರೇನ ನನ್ನ. ಬಡದಿರಬೇಕ ನಿನ್ನ, ಏ ಕಡಿತಾರೇನ ನನ್ನ. ಕೈಯ ಹಚ್ಚಾಕ ಬೇಕ ಬಾಳ ಪಾವರ, ಮುಂದ ಬಂದ ಮಾತಾಡಟ್ಟ ಇಲ್ಲ ಗಂಡಸರ. ಕೈಯ ಹಚ್ಚಾಕ ಬೇಕ ಬಾಳ ಪಾವರ, ಮುಂದ ಬಂದ ಮಾತಾಡಟ್ಟ ಇಲ್ಲ ಗಂಡಸರ. ಹೆಂಗಾಗಿ ನಾ ಈಗ ಕೆಟ್ಟ, ಬಾಳೆ ಮಾಡ್ತನ ಊರಾಗಿಟ್ಟ. ನನ್ನ ಮ್ಯಾಲ ನಿಮ್ಮ ಮಣಿಯವ್ರ ಸಿಟ್ಟ, ಬದುಕ ಅಂತೇಳ ಸಿಟ್ಟ ಬಿಟ್ಟ. ನಾ ಊರಿಗೆ ಮಿಕ್ಕಿದ ಮಗ, ಸುಮ್ಮ ಸೈಲೆಂಟ್ ಆಗಿನ ಈಗ. ನಾ ಊರಿಗೆ ಮಿಕ್ಕಿದ ಮಗ, ಸುಮ್ಮ ಸೈಲೆಂಟ್ ಆಗಿನ ಈಗ. ಏ, ಎಲ್ಲೇ ಇದ್ದರೂ ತರ್ತನ ಎತ್ತಾಕೊಂಡ, ನನ್ನ ಗೆಳೆಯರ ಬಳಗ ಎಲ್ಲ ಸುತ್ತಾಕೊಂಡ. ಎಲ್ಲೇ ಇದ್ದರೂ ತರ್ತನ ಎತ್ತಾಕೊಂಡ, ನನ್ನ ಗೆಳೆಯರ ಬಳಗ ಎಲ್ಲ ಸುತ್ತಾಕೊಂಡ. ತಿನ್ನಲೇನ ಸಕ್ಕರಿ ಪಾಕ, ತುಟಿಗೆ ಹಚ್ಚಿಯಲಿ ತಿಕ್ಕ. ಸುಕ್ಕ ಕುಡ್ದ ಹೊಡೆದಾಗ ಹುಕ್ಕ, ನಿನ್ನ ನೋಡಿರ ಏರತೈತೆ ಕಿಕ್ಕ. ಇರ್ಬೇಕ ಹುಡುಗಿ ಹ್ಯಾಪಿ, ನೀ ಏರಿಸಬ್ಯಾಡ ಬಿಪಿ. ಇರ್ಬೇಕ ಹುಡುಗಿ ಹ್ಯಾಪಿ, ನೀ ಏರಿಸಬ್ಯಾಡ ಬಿಪಿ. ಚಟ್ಟನ ಚೀರಬ್ಯಾಡ ಹಾಸನು ಚಾಪಿ, ಚಾಪಿ ಮ್ಯಾಲ ಕುಂತ ಕುಡಿಯನು ಕಾಪಿ. ಚಟ್ಟನ ಚೀರಬ್ಯಾಡ ಹಾಸನು ಚಾಪಿ, ಚಾಪಿ ಮ್ಯಾಲ ಕುಂತ ಕುಡಿಯನು ಕಾಪಿ. Thank you.
ಹಲೋ, ಓಕೆ, ಭಾಳಷ್ಟು ಹುಡುಗರು ಮೆಸೇಜ್ ಮಾಡತ್ತೀರಿ. ಆ ಹಾಡ ನಾವು ಯಾಕೆ ಹಾಡಿಸ್ಲಿಲ್ಲ ಅಂದ್ರೆ, ನೀವು ಅಲ್ಲಿ ಡ್ಯಾನ್ಸ್ ಮಾಡಿ ಕಿರಿಕಿರಿ ಮಾಡ್ತೀರಿ ಅನ್ನೋ ಉದ್ದೇಶಕ್ಕೆ ಹಾಡಿಸಿಲ್ಲ. ನಡೂರಾಗ ಕಡದರ ಕಡೀಲಿ ಅನ್ನುವಂಥ ಹಾಡನ್ನು ಭಾಳ ನನಗೂ ಗೋಪಾಲ್ ಸರ್ಗೂ ಕೂಡ ಮೆಸೇಜ್ ಮಾಡಿದ್ರಿ, ಕಾಲ್ ಮಾಡಾತ್ರಿ. ನೀವು ಏನೂ ಅಲ್ಲಿ ಗಲಾಟೆ ಮಾಡಬಾರ್ದು, ಡ್ಯಾನ್ಸ್ ಮಾಡಬಾರ್ದು, ಸುಮ್ಮ ಎಂಜಾಯ್ ಮಾಡ್ರಿ, ಅಲ್ಲೇ ನಿಂತಲ್ಲೇ ಎಂಜಾಯ್ ಮಾಡ್ರಿ, ಓಕೆನಾ?
ಹಲೋ.
ಹಾಂ, ಯಾಕಂದ್ರೆ ನಮಗೆ ಭಾಳ ಒತ್ತಡ ಐತಿ ಈಗ ಕಾರ್ಯಕ್ರಮ, ಯಾಕಂದ್ರೆ ಪರಿಸ್ಥಿತಿ ಹೇಗಿದೆ, ಭಾಳ ಭಾಳ ಒತ್ತಡ ಐತಿ.
ಶ್ರೀಶೈಲ್
ದಯವಿಟ್ಟು ಸಹಕರಿಸ್ಬೇಕು, ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ.
ಶ್ರೀಶೈಲ್ ಸರ್.
ಹಾಂ, ಬನ್ನಿ sir.
Mantesh sir, Chalavadi sir, sir ಮತ್ತೆ ಬಂದ ನಾವು ಡಿಸ್ಟರ್ಬ್ ಮಾಡ್ತಾ ಇದ್ದಾನ. ಪ್ಲೀಸ್ ಸರ್. ಏ ಏ ನೀವು ಹೋಗ್ತಿಲ್ಲ, ಸುಮಾರು ತಾಯಂದಿರಿಗೆ ತೊಂದರೆ ಕೊಡ್ತಾ ಇದ್ದೀಯಾ. ಏ get out sir, sir please sir, Chalavadi sir, Mantesh sir, police ಇಲಾಖೆಯಲ್ಲಿ ನಾನು ವಿನಂತಿ ಮಾಡ್ತೀನಿ, ಅವನು ಹೊರಗಾಕ್ರಿ, ಕಳಿಸ್ರಪ್ಪ. ಸಾಕಷ್ಟು ತಾಯಂದಿರಿದ್ದಾರಲ್ಲಪ್ಪ, ನಮ್ಮ ಊರಿನ ಕಾರ್ಯಕ್ರಮ. Okay, thank you Gopal sir, continue.
Okay sir, okay okay okay. ಈಗ ನಡುವೂರಾಗ ಕಡದರ ಕಡಿಲಿ ಅನ್ನುವಂಥ ನಮ್ಮ ಪರ್ಸು ಕೋಲೂರವರ ಫೇವರೇಟ್ ಹಾಡದು. ಆ ಹಾಡ ಎಲ್ಲ ಕಡೆನೂ ಕೂಡ ವೈರಲ್ ಆಗ್ತಾ ಇದೆ, ವೈರಲ್ ಆಗಿದೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆನೂ ಕೂಡ ನೀವು ಆ ಹಾಡಿಗೆ ಡ್ಯಾನ್ಸ್ ಮಾಡ್ತೀರಿ. ಅಂಥ ಅದ್ಭುತವಾದಂಥ ಕ್ರೇಜ್ ಹಾಡದು. ಈಗ ಆ ಹಾಡು ನಿಮಗಾಗಿ ತೆಗೆಕೊಂಬರ್ತೀವಿ, ಕೇಳಿ ಆನಂದಿಸಿ.
ಈಗ ನಡುವೂರಾಗ ಕಡದರ ಕಡಲಿ ಇದಾಗಿಂದ ಇನ್ನೊಂದು ಗೀತೆ ಆಗತ್ತ. ಅದಾಗಣ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಈ ವೇದಿಕೆಗೆ ನೇರವಾಗಿ ಆಗಮಿಸ್ತಾ ಇದ್ದಾರೆ. ಜಸ್ಟ್ ಬಿದರಕುಂದಿ ಕ್ರಾಸ್ ಆದ್ರು. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ ಈಗ ಕೇವಲ 5ರಿಂದ 10 ನಿಮಿಷದಲ್ಲಿ ನೀವು ವೇದಿಕೆಗೆ ಬರ್ತಾರೆ ಅವ್ರು ಖಂಡಿತವಾಗಿ. ನಾವೇನು ಅರ್ಬಿ ಯಾವ ಬಿಡಾಕತ್ತಿಲ್ಲ, it's clear. ನಾವೇನೇ ವೇದಿಕೆ ಮೇಲೆ ಹೇಳ್ಬೇಕಾದ್ರೆ ನಾನು ಪಕ್ಕಾ ಮಾಹಿತಿ ತಗೊಂಡು ಹೇಳ್ತಿರ್ತೀವಿ. ಇವತ್ತು ಅವ್ರಿಗೆ ಸಹಕಾರ ಕೊಡ್ರಿ ನೀವೆಲ್ಲರೂ. Okay, thank you.
Okay,
Ready?
ಬರ್ರಿ ಬರ್ರಿ ಬರ್ರಿ.
Malu Nippanal and Parasu Kolur ಜೊತೆ ಆಗ್ಬೇಕು ರೀ.
ಇನ್ನೊಂದು ಮೈಕ್ ಇದ್ರೆ ಕೊಡಪ್ಪ, ಮುತ್ತುನು ಜಾಯಿನ್ ಆಗ್ಲಿ ಹಾಡಿಗೆ. ಓಕೆ, ಸ್ಟಾರ್ಟ್. ಹಾ,
ಹಲೋ, अभी एक माइक है क्या?
ನೋಡಲ್ಲಿ
ಎಲ್ಲಿದ್ರು ಬರತನ ಎತ್ತಾಕೊಂಡ,
ಹಿಂದಿ ಮಾತಾಡ್ತಾನ. ಅಭಿ ಏಕ್ ಮೈಕ್ ಹಾಯ್ ಕ್ಯಾ
ನನ್ನ ಗೆಳೆಯರ ಬಳಗ ಎಲ್ಲ ಸುತ್ತಾಕೊಂಡ, ಕೋಲೂರ ಹುಲಿ ಐತಿ ನನ್ನ ಬೆನ್ನ.
Hello hello hello
Hello hello hello.
Taxi.